ನಮಸ್ತೆ, Human Rights News Worldಗೆ ಸ್ವಾಗತ. ನಾನು ನಿಮ್ಮ Prashanth P R S. November ಹದಿನೆಂಟು ರಂದು ನಕ್ಸಲ್ ನಾಯಕ ಎಂದು ಪೊಲೀಸರಿಂದ ಎನ್ಕೌಂಟರ್ಗೊಳಗಾದ ವಿಕ್ರಮ್ ಗೌಡ ಅವರ ಮೂಲ ಮನೆಯಲ್ಲಿ ಬಂದು ನಿಂತಿದ್ದೇವೆ. ಈಗಾಗಲೇ ಹಲವಾರು ಸುದ್ದಿ ಮಾಧ್ಯಮಗಳಲ್ಲಿ ತಾವು ಸುದ್ದಿಯನ್ನು ನೋಡಿರ್ತೀರ. ಆದರೆ ನಾವು ಮಾನವ ಹಕ್ಕು ಮಾಧ್ಯಮ ಇವತ್ತು ಅವರ ಮನೆಯನ್ನು ಹುಡುಕಿಕೊಂಡು ಇಲ್ಲಿ ಬಂದಿದ್ದೇವೆ. ಅವರ ಒಂದು ಪುಟ್ಟ ಮನೆ, ಹಳೆಯ ಮನೆ. ಈ ಹ ಮನೆಯ ಪರಿಸ್ಥಿತಿ ಹೀಗಿದೆ. ಇಲ್ಲಿ ಯಾರೂ ಈಗ ವಾಸವಾಗಿಲ್ಲ, ವಾಸಯೋಗ್ಯವಾಗಿ ಇರದೇ ಇರೋದ್ರಿಂದ ವಾಸವಾಗಿಲ್ಲ. ಆದರೆ ಅವರ ಅಂತ್ಯ ಸಂಸ್ಕಾರವನ್ನು ಅವರ ಅಂತ್ಯ ಸಂಸ್ಕಾರವನ್ನು ಇದೇ ಜಾಗದ ಇದೇ ಮನೆ ಹತ್ತಿರದ ಜಾಗವನ್ನು ಜಾಗದಲ್ಲಿ ಮಾಡಿದ್ದಾರೆ. ಅದನ್ನು ಸಹ ನಿಮಗೆ ತೋರಿಸ್ತೀನಿ. ಇಲ್ಲಿರೋದು ಅವರ ಮೂಲ ಮನೆ. ನೋಡ್ಕೊ ನೋಡಿ ನೀವು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಅವರ ಮೂಲ ಮನೆ. ಬನ್ನಿ ನೋಡಿ, ಎಲ್ಲ ಹಾಳು ಬಿದ್ದ ಸ್ಥಿತಿಯಲ್ಲಿದೆ. ಎಲೆಕ್ಟ್ರಿಸಿಟಿ ಎಲ್ಲ ಇದೆ, ಆದರೆ ಹಾಳು ಬಿದ್ದ ಸ್ಥಿತಿಯಲ್ಲಿದೆ ಮನೆ. ಆದರೆ ಈ ಮನೆಯಲ್ಲಿ ಕಳೆದಿದ್ದು, ಈ ಇಲ್ಲಿ ಅಡಿಕೆ ತೋಟ ಎಲ್ಲ ಕಾಣಿಸ್ತಾ ಇದೆ ನೋಡಿ, ಅದು ವಿಕ್ರಮ್ ಗೌಡ ಹೇಳ್ತಾರೆ ಈ ಅಡಿಕೆ ತೋಟವನ್ನು. ಈ ಅಡಿಕೆ ತೋಟ ಅವರು ಚಿಕ್ಕ ವಯಸ್ಸಿನಲ್ಲಿ ಭಾಳ ಕಷ್ಟಪಟ್ಟು, ಅವರು ಓದಿದ್ದು ಕೇವಲ ನಾಲ್ಕನೇ ತರಗತಿ, ನಾಲ್ಕನೇ ಕ್ಲಾಸು. ಆದರೆ ಈ ಅವರು ಕೃಷಿಯಲ್ಲಿ ತುಂಬ ಇದ್ದಿದ್ರು. ಆದರೆ ಅವರ ಮೇಲೆ ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯಿಂದ ಆದ ದೌರ್ಜನ್ಯದಿಂದ ಒಂದು ಹೋರ ಹೇಳಲಾಗ್ತದೆ. ಆದರೆ ಈ ಮನೆ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಹೊಸ ಮನೆ. ಅದು ಇತ್ತೀಚೆಗೆ ಅವರ ಭಾವನವರು ನಿರ್ಮಾಣ ಮಾಡ್ತಾ ಇರುವಂಥದ್ದು, ತಂಗಿಯ ಗಂಡ ಅಥವಾ ಅವ್ರ ಮನೆಯವರೇ. ಇದು ಅವರ ಮನೆ. ಇಲ್ಲಿ ಹೊಸ ಮನೆ ಆಗ್ತಾ ಇದೆ. ಈಗ ಬೇರೆ ಕಡೆಯಲ್ಲಿ ವಾಸವಿದ್ದಾರೆ ಸದ್ಯಕ್ಕೆ. ಈ ಮನೆ ಅವರದೇ ಮೂಲ ಮನೆ ಆಗಿದ್ದು ಆ ಸಂದರ್ಭದಲ್ಲಿ ಈಗೆಲ್ಲ ಆಗಿ ಹೋಗಿದೆ. ನೋಡಿ, ನೋಡ್ತಾ ಹೋಗೋಣ, ಹೀಗೆ ವಾಕ್ ಥ್ರೂ ಮಾಡ್ಕೊಂಡು ಚಿತೆ ಎಲ್ಲಿದೆ, ಅವರ ಒಂದು ಅಂತ್ಯ ಸಂಸ್ಕಾರ ನಡೆದ ಜಾಗಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಹರಿತಾ ಇರೋ ನದಿ ಇಲ್ಲೇ ಇದೆ. ಅರಣ್ಯ ಪ್ರದೇಶ ಅಂದರೆ ಇಲ್ಲಿ ರಕ್ಷಿತ ಅರಣ್ಯ ಪ್ರದೇಶ ಇರೋ ಇರೋ ಜಾಗದಲ್ಲಿ ಅವರು ಮೂಲ ನಿವಾಸಿಗಳು. ಮಲ್ಕುಡಿ ಸಮುದಾಯಕ್ಕೆ ಸೇರಿದಂಥ ಒಂದು ಸಮುದಾಯ, ತುಂಬ ಒಂದು ಶೋಷಿತ ಸಮುದಾಯ ಅಂತ ಹೇಳ್ಬೋದು. ಭಾಳ ಹಿಂದಿನಿಂದ ಅವರು ಒಂದು ಆದಿವಾಸಿಗಳ ಜನಾಂಗ ಆಗಿ ಬದುಕೊಂಡು ಬಂದವರು. ಆದರೆ ಇತ್ತೀಚೆಗೆ ಅವರು ಒಂದು ಸ್ವಲ್ಪ ಮುಖ್ಯವಾಹಿನಿಗೆ ಬರ್ತಾ ಇದ್ದಾರೆ. ಮುಂಚೆ ಕಾಡುವಾಸಿಗಳಾಗಿ ಈಗ ಜನರೊಟ್ಟಿಗೆ ಜಾಸ್ತಿ ಸೇರದೆ ಕಾಡಿನಲ್ಲೇ ಬದುಕ್ತಾ ಇದ್ದವರು ಇವತ್ತು ಕಾಡಿನಿಂದ ಅವರನ್ನು ಒಕ್ಕಲೆಬ್ಬಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೇರೆ ಬೇರೆ ಸರ್ಕಾರದ ನೀತಿಗಳಿಂದ ಅವರು ಅವರಿಂದ ಯಾವುದೇ ಒಂದು ಮಲಕುಡಿ ಸಮುದಾಯದಿಂದ, ಮಲಕುಡಿ ಸಮುದಾಯದ ವ್ಯಕ್ತಿಗಳಿಂದ ಯಾವತ್ತೂ ಕಾಡು ಅಥವಾ ಮರ ಗಿಡಗಳ ನಾಶ, ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗಿದ್ದಿಲ್ಲ. ಯಾಕಂದರೆ ಅವರು ಅದರ ಜೊತೆ ಜೊತೆಗೆ ಬೆಳೆದುಕೊಂಡು, ಅದ್ರ ಜೊತೆ ಜೊತೆಗೆ ಇದ್ಕೊಂಡು ಬಂದಂಥವರು, ಅದ್ರ ಜೊತೆ ಜೊತೆಗೆ ಬಾಳ್ಕೊಂಡು ಬಂದಂಥವ್ರು, ಅವರು ಆ ಒಂದು ಕಾಡಿನ ಒಂದು ಆಶ್ರಯಾಗಿ ನಿವಾಸಿಯಾಗಿ ಬೆಳೆದುಕೊಂಡು ಬಂದಂಥವ್ರು. ಅಂಥ ಒಂದು ವಿಕ್ರಮ್ ಗೌಡ ಇದೇ ಏನು ಕುದುರೆಮುಖ ಅಭಯಾರಣ್ಯ ಏನು ಆ ಪ್ರಾಜೆಕ್ಟ್ ಬಂತು, ಆ ಸಮಯದಲ್ಲಿ ಹೋರಾಟಕ್ಕಿಳಿದವರು. ಹೋರಾಟಕ್ಕೆ ಇಳಿದಂಥ ವಿಕ್ರಮ್ ಗೌಡ ಅವರು ಅದ್ಯಾವುದೋ ರೀತಿಯಲ್ಲಿ ನಕ್ಸಲ್ ಚಳವಳಿಗೆ ಪಾಲ್ಗೊಂಡ್ರು ಅಂತ ಹೇಳ್ತಾರೆ. ಆ ಬಗ್ಗೆ ಪೊಲೀಸ್ ಇಲಾಖೆಯಲ್ಲಿ ಸಾಕಷ್ಟು ಪುರಾವೆಗಳನ್ನ ಇಡ್ತಾರೆ. ಆದರೆ ಈ ವಿಕ್ರಮ್ ಗೌಡ ಅವರನ್ನು ಎನ್ಕೌಂಟ್ರ್ ಮಾಡಿ ಸಾಯಿಸಿದ್ದಾರೆ, ಅದು ಕೊಲೆ ಅನ್ನುವುದು ಕೆಲವರ ಅಭಿಪ್ರಾಯ. ಇನ್ನು ಕೆಲವರು ಇಲ್ಲ ಹೀಗೀಗೆ ಅಂತ ಇದ್ದಾರೆ. ಒಬ್ಬೊಬ್ಬರ ಅಭಿಪ್ರಾಯ ಏನಿರ್ಬೋದು. ಆದರೆ ಇಲ್ಲಿ ಸಿಚುವೇಶನ್ಗಳನ್ನು, ಪರಿಸ್ಥಿತಿಗಳನ್ನು ನೋಡಿದಾಗ ಇದು ಒಂದು ಫೇಕ್ ಎನ್ಕೌಂಟರ್ ಆಗಿ ಕಾಣಿಸ್ತದೆ. ಉದ್ದೇಶಪೂರ್ವಕವಾಗಿ ಯಾವುದೇ ನಕ್ಸಲ್ ಚಳುವಳಿಗಳು ಈಗ ಆ್ಯಕ್ಟಿವ್ ಇಲ್ಲದ ಸಮಯದಲ್ಲಿ ಈ ರೀತಿಯ ಒಂದು ಇದಾಗಿದ್ದು ಒಂದು ಶೋಷಣೀಯ. ನೋಡೋ ಬನ್ನಿ, ಯಾರು ವಿಕ್ರಮ್ ಗೌಡ ಅವರ ಈಗ ಸದ್ಯಕ್ಕೆ ಆ ಕಾರ್ಯಗಳು ಮತ್ತು ಕ್ರಿಯೆ ಇದಾಗ್ತಾ ಇದೆ, ಅಂತ್ಯಕ್ರಿಯೆಗೆ ಸಂಬಂಧಪಟ್ಟಂತು. ಇಲ್ಲ ದಾರಿಯ ಸಮೀಪದಲ್ಲೇ ಪಕ್ಕದಲ್ಲೇ ಅವರ ಅಂತ್ಯಕ್ರಿಯೆಯನ್ನು ಮಾಡಿದ್ದಾರೆ. ಸಾಧಾರಣ ಮನೆ ಬಿಟ್ಟು ಹೋಗಿ ಅವರು ಇಪ್ಪತ್ತು ವರ್ಷಗಳೇ ಕಳೆದಿದೆ. ಈಗ ಅಲ್ಲಿ ನೋಡಿ ಕೊಡೆ ಒಂದು ಕೊಡೆಯನ್ನು ಹಾಕಿದ್ದಾರೆ. ಅಲ್ಲಿ ಅಂತ್ಯಕ್ರಿಯೆ ನಡೆದಂಥ ಜಾಗ, ಅಲ್ಲೇ ಅವರ ಅಂತ್ಯಕ್ರಿಯೆಯನ್ನು ಮಾಡಲಾಯಿತು ಅಂತ ಹೇಳಲಾಗ್ತದೆ. ಇದೇ ಜಾಗದಲ್ಲಿ ಅಲ್ಲಿ ಒಂದು ತುಳಸಿ ಕಟ್ಟೆ ರೀತಿಯಲ್ಲಿ ಒಂದು ಕಟ್ಟೆಯನ್ನು ಮಾಡಿದ್ದಾರೆ ನೋಡಿ, ಒಂದು ಗುಪ್ಪಿ ಹಾಕಿ ಮಣ್ಣನ್ನು ಒಂದು ಗುಪ್ಪಿ ಹಾಕಿ ಇದು ಮಾಡಿದ್ದಾರೆ. ಇದೇ ಜಾಗದಲ್ಲಿ ಅವರ ಅಂತ್ಯಕ್ರಿಯೆ ಆಯಿತು. ಇತ್ತೀಚೆಗೆ ನೀವು ಸಾಕಷ್ಟು ಚಿತೆ ಇದೆಲ್ಲ ನೋಡಿದ್ರಿ. ಆದರೆ ಈ ಒಂದು ಸಾವು, ಈ ಒಂದು ಎನ್ಕೌಂಟರ್ನ ಅಗತ್ಯ ಇತ್ತಾ ಈ ಸಂದರ್ಭದಲ್ಲಿ? ಯಾಕಂದರೆ ಸಂಪೂರ್ಣವಾಗಿ ನಕ್ಸಲ್ ಚಳುವಳಿ ಸ್ಟಾಪ್ ಆಗಿದೆ. ಯಾವುದೇ ಥರದ ಒಂದು ನಕ್ಸಲ್ ಚಳುವಳಿ ಇತ್ತೀಚೆಗೆ ಎಲ್ಲೂ ಮುನ್ನೆಲೆಯಲ್ಲಿ ಬಂದಿಲ್ಲ, ಕಂಡಿಲ್ಲ. ಆದರೆ ಈ ಸಮಯದಲ್ಲಿ ಅವರು ನಮ್ಮ ಮೇಲೆ ದಾಳಿ ಮಾಡಿದ್ದಾರೆ ಎನ್ನುವಂಥ ಒಂದು ಮಾಹಿತಿಯನ್ನು ಕೊಟ್ಟು ಪೊಲೀಸ್ನವರು ಈ ರೀತಿಯ ಒಂದು ಇದು ಮಾಡಿದ್ದು ಸರಿನಾ ಅಂತ ಕೆಲವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಮಾನವ ಹಕ್ಕುಗಳ ಸಂಘಟನೆಗಳು, ಮಾನವ ಹಕ್ಕುಗಳ ಸಂಸ್ಥೆಗಳು ಇದನ್ನು ಪ್ರಶ್ನೆಯನ್ನೆತ್ತಿದೆ. ಎಷ್ಟೋ ಜನ ಹೋರಾಟಗಾರರು ಇದನ್ನು ಪ್ರಶ್ನೆಯನ್ನೆತ್ತಿದ್ದಾರೆ. ಆದರೆ ಇದರ ಮಟ್ಟಿಗೆ ಈಗ ಇದು ನಿಜವಾದ ಕಾನೂನು ಕ್ರಮ ಆಗಬೇಕು, ನಿಜವಾಗಿ ಇದು ಎನ್ಕೌಂಟ್ರ್, ಫೇಕ್ ಎನ್ಕೌಂಟ್ರ್ ಅನ್ನೋದ್ರ ಬಗ್ಗೆ ಅದು ಮುನ್ನೆಲೆಗೆ ಬರಬೇಕು ಅಂತ ಸಾಮಾಜಿಕ ಹೋರಾಟಗಾರರು ಮಾಡ್ತಾ ಇರೋ ಹೋರಾಟಕ್ಕೆ, ಆ ಸತ್ಯಕ್ಕೆ, ಇದಕ್ಕೆ ಬೆಂಬಲವಾಗಿ ನಮ್ಮ ಮಾಧ್ಯಮಗಳು, ಎಲ್ಲ ಮಾಧ್ಯಮಗಳು ಕೆಲಸ ಮಾಡ್ತಾಯಿವೆ. ಏನಾಗ್ತದೆ ಮುಂದೆ ಈ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಯಾವ ರೀತಿಯಲ್ಲಿ ಕತೆ ನಡೀತದೆ, ಸ್ಟೋರಿ ನಡೀತದೆ ನೋಡೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಬೇಕು ಅಂತ ಹೇಳ್ತಾ ಇಷ್ಟೊತ್ತು ನಮ್ಮ ಕಾರ್ಯಕ್ರಮವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.